ಇಲ್ಲಿಗೆ ಆಗಮಿಸಿರುವಂತಹ ನಿಮ್ಮೆಲ್ಲರಿಗೆ ಸ್ವಾಗತವನ್ನು ಕೋರುತ್ತೇನೆ. ನಮ್ಮೆಲ್ಲ ವಲಯ ಗುರುಗಳ ಪರವಾಗಿ ಮತ್ತು ಕೊಪ್ಪ ಧರ್ಮ ಕೇಂದ್ರದ ಗುರುಗಳ ಪರವಾಗಿ, ಅದೇ ರೀತಿಯಲ್ಲಿ ನಮ್ಮ ಫಾದರ್ ಮಾರ್ಸಲ್ ಪಿಂಟೋ ಇವರ ಪರವಾಗಿ ಸಹ ನಿಮ್ಮೆಲ್ಲರಿಗೆ ಸ್ವಾಗತವನ್ನು ಕೋರ್ತೇನೆ.
ಶುರು ಮಾಡೋಣ. ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು ಹಾಗೂ ಕ್ರಿಸ್ತ ಜಯಂತಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಸುಮನಸ್ಕರಿಗೆ ಶಾಂತಿ. ಕ್ರಿಸ್ಮಸ್ ಸೌಹಾರ್ದ ನಡೆ ಮತ್ತು ಸೌಹಾರ್ದ ವೇದಿಕೆ ಕಾರ್ಯಕ್ರಮ ಕೊಪ್ಪದಲ್ಲಿ ನಡೆಯುವಂತಹ ಒಂದು ಕಾರ್ಯಕ್ರಮ ಬರುವ ಭಾನುವಾರ ದಿನಾಂಕ 21/12/2025, ಸಮಯ ಸಂಜೆ 3 ಗಂಟೆಯ ನಂತರ. ಸಮಸ್ತ ಕ್ರೈಸ್ತ ಬಾಂಧವರಿಗೆ 2025ರ ಈ ವರ್ಷ ಪ್ರಭು ಯೇಸು ಕ್ರಿಸ್ತರ ಜನನದ ಜೂಬಿಲಿ ವರ್ಷವಾಗಿರುತ್ತದೆ. ಸುಮಾರು 2025 ವರ್ಷಗಳ ಹಿಂದೆ ಕ್ರೈಸ್ತರು ಆರಾಧಿಸಿ ಪೂಜಿಸುವ ದೇವರಾದ ಪ್ರಭು ಯೇಸು ಕ್ರಿಸ್ತರು ಮಾನವರಾಗಿ ಜನಿಸಿದ ಘಟನೆಯೇ ಕ್ರಿಸ್ಮಸ್ ಹಾಗೂ ಕ್ರಿಸ್ತ ಜಯಂತಿ. ಈ ಹಬ್ಬದ ಆಚರಣೆಯನ್ನು ವಿಶ್ವದ ಎಲ್ಲಾ ಕ್ರೈಸ್ತರು ಪ್ರತಿ ವರ್ಷ ಡಿಸೆಂಬರ್ 25ರಂದು ಆಚರಿಸುತ್ತಾರೆ. ಈ ಸಂದರ್ಭದಲ್ಲಿ ಸಾಂಪ್ರದಾಯಿಕವಾಗಿ ಪ್ರಭು ಯೇಸು ಜನಿಸಿದಂತಹ ಸನ್ನಿವೇಶವನ್ನ ಚಿತ್ರಿಸುವ ಗೋದಲಿಯನ್ನು ಕ್ರೈಸ್ತ ಮನೆಗಳಲ್ಲಿ ಹಾಗೂ ಚರ್ಚುಗಳಲ್ಲಿ ನಿರ್ಮಿಸಿ ನಕ್ಷತ್ರ, ಕ್ರಿಸ್ಮಸ್ ಟ್ರೀ ಹಾಗೂ ಇತರೆ ಅಲಂಕಾರಿಕ ವಸ್ತುಗಳಿಂದ ಅದನ್ನು ಶೃಂಗರಿಸಿ ಸಿಹಿ ತಿನಿಸುಗಳನ್ನು ಮತ್ತು ಉಡುಗೊರೆಗಳನ್ನು ಪರಸ್ಪರ ಹಂಚುತ್ತಾ ಬಡಬಗ್ಗರಿಗೆ ದಾನ ಧರ್ಮ ಮಾಡುತ್ತಾ ಸಂಭ್ರಮಿಸುತ್ತಾರೆ. ಈ ವರ್ಷ ಜೂಬಿಲಿ ವರ್ಷವಾಗಿರುವುದರಿಂದ ಕ್ರೈಸ್ತರಾದ ನಾವು ಈ ಆಚರಣೆಯನ್ನು ಸ್ವಲ್ಪ ವಿಭಿನ್ನವಾಗಿ ಹಾಗೂ ವಿಶೇಷವಾಗಿ ಆಚರಿಸುತ್ತಾ ಇದ್ದೇವೆ. ಚಿಕ್ಕಮಗಳೂರು ಧರ್ಮಕ್ಷೇತ್ರದ ವ್ಯಾಪ್ತಿಯಲ್ಲಿ 3 ವಲಯಗಳಿವೆ. ಅದರಲ್ಲಿ ಒಂದು ಬಾಳೆಹೊನ್ನೂರು. ನಮ್ಮ ಬಾಳೆಹೊನ್ನೂರು ವಲಯಕ್ಕೆ ಸೇರಿದ 14 ಧರ್ಮ ಕೇಂದ್ರಗಳ ಚರ್ಚುಗಳ ಧರ್ಮಗುರುಗಳು, ಧರ್ಮ ಭಗಿನಿಯರು ಹಾಗೂ ಭಕ್ತಾದಿಗಳ ನೇತೃತ್ವದಲ್ಲಿ ಇತರ ಕ್ರೈಸ್ತರೊಂದಿಗೆ ಕೊಪ್ಪ ಪಟ್ಟಣದ ತೀರ್ಥಹಳ್ಳಿ ವೃತ್ತದಿಂದ ಪ್ರಭು ಯೇಸು ಕ್ರಿಸ್ತರ ಜನನ, ಜೀವನ ಹಾಗೂ ತ್ಯಾಗವನ್ನು ನೆನಪಿಸುವ ಸ್ತಬ್ಧ ಚಿತ್ರಗಳೊಂದಿಗೆ ಮುಖ್ಯ ರಸ್ತೆಗಳಲ್ಲಿ ಪ್ರಾರ್ಥನಾ ಮೆರವಣಿಗೆಯನ್ನು ನಡೆಸಿ, ನಂತರ ಚರ್ಚ್ ಮುಂಭಾಗದಲ್ಲಿರುವ ಮೈದಾನದಲ್ಲಿ ಕ್ರಿಸ್ಮಸ್ ಸೌಹಾರ್ದ ವೇದಿಕೆ ಕಾರ್ಯಕ್ರಮವನ್ನು ನಡೆಸಲಿದ್ದೇವೆ. ಈ ಕಾರ್ಯಕ್ರಮವು ಸಮಸ್ತ ಜನತೆಗೆ ಶಾಂತಿ ಹಾಗೂ ಪ್ರೀತಿಯ ಸಂದೇಶವನ್ನು ಸಾರುವ ಕಾರ್ಯಕ್ರಮವಾಗಿರುತ್ತದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಚಿಕ್ಕಮಗಳೂರು ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಡಾಕ್ಟರ್ ಟಿ ಅಂತೋನಿ ಸ್ವಾಮಿ, ಶೃಂಗೇರಿಯ ಆದಿಚುಂಚನಗಿರಿ ಮಠದ ಶ್ರೀ ಗುಣಾನಂದ ಸ್ವಾಮೀಜಿ, ಮಂಗಳೂರಿನ ಮುಸ್ಲಿಂ ಮುಖ ಮೊಹಮ್ಮದ್ ಇವರೊಂದಿಗೆ ಇತರ ಗಣ್ಯ ವ್ಯಕ್ತಿಗಳು ಭಾಗವಹಿಸಲಿದ್ದಾರೆ. ದೈವ ಪ್ರೀತಿಯನ್ನು ಸಾರುವ, ಸೌಹಾರ್ದತೆಯನ್ನು ಬೆಳೆಸುವ ಹಾಗೂ ಸೋದರತ್ವವನ್ನು ಪ್ರೋತ್ಸಾಹಿಸುವ ಈ ಧಾರ್ಮಿಕ ಪುಣ್ಯ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಹಾಗೂ ಫಲದಾಯಕಗೊಳಿಸಬೇಕಾಗಿ ತಮ್ಮಲ್ಲಿ ಬಾಳೆಹೊನ್ನೂರು ವಲಯದ ಎಲ್ಲ ಧರ್ಮ ಕೇಂದ್ರಗಳ ಧರ್ಮಗುರುಗಳ, ಧರ್ಮ ಭಗಿನಿಯರ ಹಾಗೂ ಭಕ್ತ ಜನತೆಯ ಪರವಾಗಿ ವಿನಂತಿಸುತ್ತೇನೆ. ನಾನು ವಂದನೀಯ ಗುರು ಪೌಲ್ ಡಿ ಸೂಜಾ, ಬಾಳೆಹೊನ್ನೂರು ವಲಯದ ಪ್ರಧಾನ ಗುರು, ವಿಜಯಮಾತೆ ದೇವಾಲಯ, ಬಾಳೆಹೊನ್ನೂರು.